ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇದ್ದ kendasampige ಸೀರಿಯಲ್ನ ನೀವೆಲ್ಲ ನೋಡೇ ಇರ್ತೀರಾ. ಕಲರ್ಸ್ ಕನ್ನಡದ ಟಾಪ್ ಸೀರಿಯಲ್ಗಳ ಲಿಸ್ಟ್ನಲ್ಲಿ kendasampige ಸೀರಿಯಲ್ ಕೂಡ ಇತ್ತು. ಅಷ್ಟರ ಮಟ್ಟಿಗೆ ಈ ಸೀರಿಯಲ್ ಪ್ರೇಕ್ಷಕರ ಮೆಚ್ಚುಗೆ ಕೂಡ ಗಳಿಸಿತ್ತು. ಆದ್ರೀಗ ನಾಯಕಿಯ ದಿಢೀರ್ ಬದಲಾವಣೆ ಧಾರಾವಾಹಿ ಪ್ರಿಯ ವೀಕ್ಷಕರ ಬೇಸರಕ್ಕೆ ಕಾರಣವಾಗಿದೆ. ಹಾಗಾದ್ರೆ ಕಥೆಯ ನಾಯಕಿ ದಿಢೀರ್ ಬದಲಾವಣೆಗೆ ಕಾರಣ ಏನು? ಸುಮನಾ ಪಾತ್ರಕ್ಕೆ ಇನ್ಮುಂದೆ ಬಣ್ಣ ತುಂಬ್ತಿರೋ ಆ ನಾಯಕಿ ಯಾರು? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, kendasampige ಸೀರಿಯಲ್ ಈಗಾಗಲೇ 500 ಸಂಚಿಕೆಯನ್ನ ಯಶಸ್ವಿಯಾಗಿ ಪೂರೈಸಿದೆ. ಒಳ್ಳೆ TRP ಜೊತೆಗೆ ಪ್ರಸಾರ ಆಗ್ತಾ ಇತ್ತು kendasampige ಸೀರಿಯಲ್. ಆದ್ರೀಗ ನಾಯಕಿಯ ಬದಲಾವಣೆ ವೀಕ್ಷಕರನ್ನ ಬೇಸರಕ್ಕೀಡು ಮಾಡಿದೆ. ನಾಯಕಿ ಸುಮನಾ ಪಾತ್ರವನ್ನ ಬದಲಾಯಿಸಿದ್ದಾರೆ. ಆತ್ಮೀಯರೇ, ಯಾರೇ ಆಗಲಿ ಒಬ್ಬ ನಾಯಕಿ ಮನಸ್ಸಿಗೆ ಸಿಕ್ಕಾಪಟ್ಟೆ ಇಷ್ಟ ಆದರೆ ಅವರಿಗೋಸ್ಕರ ಅಂತಾನೆ ಸೀರಿಯಲ್ ನೋಡೋರು ಅನೇಕ ಮಂದಿ ಇದ್ದಾರೆ. ಸುಮನಾ ಪಾತ್ರ ಬದಲಾವಣೆಗೆ ಬಲವಾದ ಕಾರಣ ಕೂಡ ಇದೆ. ಒಂದು ಮೂಲಗಳ ಮಾಹಿತಿಯ ಪ್ರಕಾರ ಸುಮನಾ ಪಾತ್ರ ಮಾಡ್ತಾ ಇದ್ದ ಕಾವ್ಯ ಶೈವಾಗೆ ಆರೋಗ್ಯ ಸಮಸ್ಯೆಯಿಂದಾಗಿ ಇಂತಹದೊಂದು ನಿರ್ಧಾರ ತೆಗೆದುಕೊಂಡು ಹೊರ ನಡೆದಿದ್ದಾರೆ ಅನ್ನೋ ಮಾಹಿತಿ ಇದೆ. ಕಾವ್ಯಗೆ ಆರೋಗ್ಯ ಸಮಸ್ಯೆಯಿಂದಾಗಿ ವಿಶ್ರಾಂತಿಯ ಅಗತ್ಯತೆ ಇದೆ, ಹೀಗಾಗಿ ಸೀರಿಯಲ್ನಿಂದ ಹೊರ ನಡೆದಿದ್ದಾರೆ ಅನ್ನೋ ಮಾಹಿತಿ ಇದೆ. ಹಾಗೆ ಇನ್ನೊಂದು ಮೂಲಗಳ ಮಾಹಿತಿ ಪ್ರಕಾರ ನಿರ್ಮಾಪಕರು ಮತ್ತು ಕಾವ್ಯ ನಡುವೆ ಇದ್ದ ವೈಮನಸ್ಸೇ ನಾಯಕಿಯ ಬದಲಾವಣೆಗೆ ಕಾರಣ ಅಂತಾನೂ ಹೇಳಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ಸೀರಿಯಲ್ ಶೂಟಿಂಗ್ ಟೈಮ್ನಲ್ಲಿ ಕಾವ್ಯ ನಡೆದುಕೊಳ್ಳುವ ರೀತಿ ಮತ್ತು ಕಾವ್ಯ ಅವರ ಒರಟು ನಡವಳಿಕೆಯೇ ನಾಯಕಿ ಬದಲಾವಣೆಗೆ ಕಾರಣ ಅಂತಾನೂ ಹೇಳಲಾಗ್ತಾ ಇದೆ. ಆದರೆ ಇದೆಲ್ಲದರ ಬಗ್ಗೆ ನಟಿ ಕಾವ್ಯ ಆಗಲಿ ನಿರ್ಮಾಪಕರಾಗಲಿ ಯಾವುದೇ ಸ್ಪಷ್ಟನೆಯನ್ನೂ ನೀಡಿಲ್ಲ. ಆದ್ರೀಗ ನಾಯಕಿಯ ಬದಲಾವಣೆ ಪ್ರೇಕ್ಷಕರಲ್ಲಿ ಬೇಸರ ತರಿಸಿದೆ. ಆತ್ಮೀಯರೇ, ಇನ್ನು ಸುಮನಾ ಪಾತ್ರದಲ್ಲಿ ಯಾರು ಬಣ್ಣ ಹಚ್ಚಲಿದ್ದಾರೆ ಅನ್ನೋ ಕುತೂಹಲ ಕೂಡ ಇದೆ. ನಾಯಕಿ ಸುಮನಾ ಪಾತ್ರಕ್ಕೆ ಜೇನುಗೂಡು ಸೀರಿಯಲ್ನಲ್ಲಿ ನಟಿಸಿದ್ದ ಜೊತೆಗೆ ರಂಗಭೂಮಿ ಕಲಾವಿದೆ ಮಧುಮಿತಾ ಕಾಣಿಸಿಕೊಳ್ಳಲಿದ್ದಾರೆ. ನಾಯಕಿ ಮಧುಮಿತಾ ಈಗಾಗಲೇ ಹಲವಾರು ದಿಗ್ಗಜ ಕಲಾವಿದರ ಜೊತೆಗೆ ಬಿಗ್ ಸ್ಕ್ರೀನ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಮಧುಮಿತಾ ಪುನೀತ್ ರಾಜ್ಕುಮಾರ್ ನಟನೆಯ ಯುವರತ್ನ ಸಿನಿಮಾದಲ್ಲೂ ಬಣ್ಣ ಹಚ್ಚಿದ್ರು. ಎಷ್ಟು ದಿನ ಸುಮಳಾನ ಪಾತ್ರದಲ್ಲಿ ಕಾವ್ಯಾರನ್ನ ನೋಡ್ತಾ ಇದ್ದ ವೀಕ್ಷಕರು ಇನ್ಮುಂದೆ ಮಧುಮಿತಾ ಅವರ ನಟನೆ ನೋಡಿ ಕಣ್ತುಂಬಿಕೊಳ್ಬೇಕಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.